ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಚಿಕನ್ ಬಿರಿಯಾನಿ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಮಾಡೋದು ಕೂಡ ತುಂಬಾ ಸುಲಭ, ಹಾಗೆ ಟೇಸ್ಟಿ ಕೂಡ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪಿನ ಚಿಕನ್ ಬಿರಿಯಾನಿ. ಫ್ರೆಂಡ್ಸ್, ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಮಾಡೋಕ್ಕೆ ನಾನು ಅರ್ಧ ಕೆ ಜಿ ಚಿಕನ್ ಅಷ್ಟು ತಗೊಂಡಿದ್ದೀನಿ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕೂಡ ಸ್ವಲ್ಪ ಇಲ್ಲ, ಫುಲ್ ಡ್ರೈ ಆಗಿದೆ ಚಿಕನ್ನು. ಇವಾಗ ಇದಕ್ಕೆ ಮೊದಲೇ ನಾನು ಮೊಸರು ಹಾಕೋತಾ ಇದ್ದೀನಿ, ಗಟ್ಟಿ ಮೊಸರು. ಮೊಸರೆಲ್ಲ ಹೊಂದ್ಕೊಳ್ಳೋ ಮಟ್ಟಿಗೆ ಚಿಕನ್ನ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಫ್ರೆಂಡ್ಸ್, ಮೊಸರು ಹಾಕಿ ಕಲಸಿ ಇಟ್ಕೊಂಡಾಗಿದೆ. ಇವಾಗ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ, ಎರಡು ಟೀ ಸ್ಪೂನಷ್ಟು. ಮತ್ತು ಗರಂ ಮಸಾಲ ಒಂದು ಟೀ ಸ್ಪೂನಷ್ಟು, ಮತ್ತು ಧನಿಯಾ ಪೌಡ್ರು ಎರಡು ಟೀ ಸ್ಪೂನಷ್ಟು, ಚಿಕನ್ ಮಸಾಲ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಮತ್ತೆಲ್ಲ ಚೆನ್ನಾಗಿ ಚಿಕನ್ಗೆ ಹೊಂದ್ಕೊಳ್ಳೋ ಮಟ್ಟಿಗೆ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮಸಾಲೆ ಪದಾರ್ಥಗಳಿಂದ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಚಿಕನ್ ಒಂದು ಹತ್ತು ನಿಮಿಷ ಎಲ್ಲ ಕೂಡ ಹೊಂದ್ಕೊಳ್ಳೋ ಮಟ್ಟಿಗೆ ಪ್ಲೇಟ್ ಮುಚ್ಚಿ ಇಟ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ. ಫ್ರೆಂಡ್ಸ್, ಇವಾಗ ಸ್ಟವ್ ಹಚ್ಚಿ ಬಿರಿಯಾನಿ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಐದಾರು ಟೀ ಸ್ಪೂನಷ್ಟು ಅಡಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ನಾನು ಬಾತ್ ಸೆಟ್ ತಗೊಂಡಿರುವಂಥ ಬಾತೆಲೆ ಮತ್ತು ಒಂದು ಅನಾನಸ್ ಮೊಗ್ಗು, ಚಕ್ಕೆ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಈರುಳ್ಳಿನ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ ಹಾಕಿ ಮಾಡ್ಕೋತಾ ಇರೋದು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇರಬೇಕು. ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ.
ಇವಾಗ ಖಾರಕ್ಕೆ ಸ್ವಲ್ಪ ಮೂರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಖಾರ ತ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇವಾಗ ನಾನು ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಾನು ಮಾಡ್ತಿರೋದು ಮೆಂತ್ಯ ಸೊಪ್ಪಿನ ಬಿರಿಯಾನಿ, ಅದಕ್ಕೋಸ್ಕರ ಸ್ವಲ್ಪ ಮೆಂತ್ಯ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ ಬಿರಿಯಾನಿನ. ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ ನೋಡಿ. ನಾನು ಇಲ್ಲಿಗೆ ಯಾವುದೇ ಥರದ ಕಾಯಿ ರುಬ್ಬಿ ಹಾಕೋತಾ ಇಲ್ಲ ಫ್ರೆಂಡ್ಸ್. ನಾನು ಎರಡು ಟೊಮೊಟೊ ಅಷ್ಟು ತೊಗೊಂಡಿದ್ದೀನಿ ಬಿರಿಯಾನಿಗೆ. ಎರಡು ಟೊಮೊಟೊ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸ್ವಲ್ಪ. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು, ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಹತ್ತು ನಿಮಿಷಗಳ ಕಾಲ ಚಿಕನ್ ನೆನೆಸ್ಕೊಂಡಿದ್ದನ್ನು ಇವಾಗ ಹಾಕೋತಾ ಇದ್ದೀನಿ. ಒಗ್ಗರಣೆಯಲ್ಲಿ ಚಿಕನನ್ನು ಫ್ರೈ ಮಾಡ್ಕೋಬೇಕು ನೋಡಿ. ತುಂಬ ಚಿಕನ್ ಬಿರಿಯಾನಿ. ಫ್ರೆಂಡ್ಸ್, ಚಿಕನ್ ಒಗ್ಗರಣೆಲೇ ಒಂದು ಏಳೆಂಟು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಬೇಯಿಸ್ಕೊತಾ ಇದ್ದೀನಿ ಚಿಕನ್ನ. ಫ್ರೆಂಡ್ಸ್, ಇವಾಗ ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ. ಚಿಕನ್ ಕೂಡ ಅರ್ಧ ಭಾಗದಷ್ಟು ಬೆಂದಿದೆ ಒಗ್ಗರಣೆಲೇ. ಫ್ರೆಂಡ್ಸ್, ಇವಾಗ ಎರಡು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇವಾಗ ಹಸಿ ಸ್ಮೆಲ್ ಹೋಗೋರು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಚಿಕನ್ ಜೊತೆ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಿಕ್ಸ್. ಫ್ರೆಂಡ್ಸ್, ಚಿಕನ್ನು ಅರ್ಧದಷ್ಟು ಬೆಂದಿದೆ. ಈ ಲೋಟದಲ್ಲಿ ನಾನು ಎರಡು ಲೋಟ ಅಕ್ಕಿ ತಗೋತಾ ಇದ್ದೀನಿ. ಇದು ಅರ್ಧ ಕೆ ಜಿ ಬರುತ್ತೆ. ಇದರಲ್ಲಿ ಎರಡು ಲೋಟ ಅಕ್ಕಿ ತಗೊಂಡ್ರೆ. ಇವಾಗ ನಾನು ನಾಲ್ಕು ಲೋಟ ನೀರು ಹಾಕೋತಿದ್ದೀನಿ ಮೊದಲಿಗೇನೆ.
ನೋಡಿ, ನಾಲ್ಕು ಲೋಟ ನೀರು ಹಾಕೊ ಇವಾಗ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕುದಿಬೇಕು. ಎರಡು ಮೂರು ಕುದಿ ಬಂದಾಗ ನಾನು ಅಕ್ಕಿ ಹಾಕ್ಕೊಳ್ಳೋದು. ಆವಾಗ ಚಿಕನ್ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಕುಕ್ಕರ್ ಹಾಕಿದರೆ ಎಲ್ಲ ಜೊತೆಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೆ. ಆದರೆ ನಾನು ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಮೊದಲಿಗೆ ನೀರು ಹಾಕ್ಕೊಂಡು ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕೋತಾ ಇರೋದು. ಮತ್ತು ಪ್ಲೇಟ್ ಮುಚ್ತಾ ಇದ್ದೀನಿ ಫ್ರೆಂಡ್ಸ್, ನೀರು ಕುದಿಯೋವರೆಗೆ. ಫ್ರೆಂಡ್ಸ್ ನೋಡಿ, ಇವಾಗ ನೀರು ಕುದೀತಾ ಇದೆ ಚೆನ್ನಾಗಿ. ಫ್ರೆಂಡ್ಸ್, ಇವಾಗ ಅಕ್ಕಿ ಹಾಕೋತಾ ಇದ್ದೀನಿ. ಅರ್ಧ ಕೆ ಜಿ ಅಕ್ಕಿ ತಗೊಂಡಿರೋದು ನಾನು. ಅಕ್ಕಿ ಹಾಕೋತಾ ಇದ್ದೀನಿ ಕುದಿಯೋ ನೀರಿಗೆ. ಫ್ರೆಂಡ್ಸ್, ಅಕ್ಕಿ ಹಾಕೊಂಡಾಗಿದೆ. ಇವಾಗ ಎಲ್ಲವೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ನೀವು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೀರಾ ಅದು ಅಳತೆ ನೋಡಿ ಅಕ್ಕಿ ಹಾಕ್ಕೊಳ್ಳಿ. ನಾನು ಮಾಮೂಲಿ ಮನೆ ಅಕ್ಕಿನೇ ಹಾಕ್ಕೊಂಡಿರೋದು. ಫ್ರೆಂಡ್ಸ್, ಇವಾಗ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಫಸ್ಟೇ ಒಗ್ಗರಣೆಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗಲೂ ಕೂಡ ಹಾಕೋತಾ ಇದ್ದೀನಿ. ಇವಾಗ ಕೊನೆಯಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ನಾನು ಹಚ್ಚಿಲ್ಲ, ಹಂಗೇ ಹಾಕ್ಕೊಂಡಿದ್ದೀನಿ. ಅದು ಬೇಗ ಎಲ್ಲ ಬೆಂದೋಗುತ್ತಲ್ಲ, ಚೆನ್ನಾಗಿರುತ್ತೆ ಅಂಥೇಳಿ ನಾನು ಪುದೀನ ಸೊಪ್ಪು ಹಾಗೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಒಂದು ಹತ್ತು ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಬಿಡೋಣ. ಫ್ರೆಂಡ್ಸ್, ಮಧ್ಯೆ ಮಧ್ಯೆ ಸ್ವಲ್ಪ ಪ್ಲೇಟ್ ತೆಗೆದು ಹಿಂಗೇನೆ ಕೈ ತಿರುಗ್ಕೋತಾ ಇರಬೇಕು. ಮತ್ತೆ ಮುಚ್ಚಿ. ಫ್ರೆಂಡ್ಸ್ ನೋಡಿ, ಮತ್ತೆ ಕೂಡ ಕೈ ತಿರುಗ್ಕೋತಾ ಇದ್ದೀನಿ. ಇನ್ನೂ ಕೂಡ ರೈಸ್ ಬೆಂದಿಲ್ಲ. ಫ್ರೆಂಡ್ಸ್, ಇವಾಗ ನೋಡಿ, ಬಿರಿಯಾನಿ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಮೆಂತ್ಯ ಸೊಪ್ಪಿನ ಚಿಕನ್ ಬಿರಿಯಾನಿ ಎಲ್ರಿಗೂ ಕೂಡ ತುಂಬ ಒಳ್ಳೆಯದು. ಮೆಂತ್ಯ ಸೊಪ್ಪು ಹಾಕಿದ್ರೆ ನಾನು ಪ್ರತಿಯೊಂದಕ್ಕೂ ಮೆಂತ್ಯ ಸೊಪ್ಪು ಹಾಕಿ ಯೂಸ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಹುರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಮುಚ್ಚಿ ಪಂಗಿಸ್ಕೊತಿದ್ದೀನಿ ನೋಡಿ, ಹಿಂಗೆ ಮಾಡ್ಕೋತಾ ಇದ್ದೀನಿ.
ಐದು ನಿಮಿಷಗಳ ಕಾಲ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಹುರಿನ.
ಫ್ರೆಂಡ್ಸ್ ನೋಡಿ, ಇವಾಗ ಚಿಕನ್ ಬಿರಿಯಾನಿ ಚೆನ್ನಾಗಿ ಬಂದಿದೆ. ಚಿಕನ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ರೈಸ್ ಮತ್ತು ಚಿಕನ್ ಎಲ್ಲವೂ ಕೂಡ ಹೊಂದ್ಕೊಂಡು ಚೆನ್ನಾಗಿ ಬೆಂದಿದೆ ನೋಡಿ.
ಫ್ರೆಂಡ್ಸ್, ಇವಾಗ ಚಿಕನ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ಚಿಕನ್ ಮತ್ತು ರೈಸ್ ಎಲ್ಲ ಹೊಂದ್ಕೊಂಡು ಚೆನ್ನಾಗಾಗಿದೆ. ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ ಚಿಕನ್ ಬಿರಿಯಾನಿ ರೆಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.